ನಮಸ್ಕಾರ ರೀ ಎಲ್ಲ ರೈತರ ಮಂದಿಗೆ. ಇದು ನೋಡ್ರಿ ನಮ್ಮ ಕಲಿಂಗಡ್ ಪ್ಲಾಟ್. ಇದು ಕಲಿಂಗಡ್ ಪ್ಲಾಟ್ ಯಾವಾಗ ಹಚ್ಚಿದೇವಪ್ಪ ಅಂದ್ರೆ ನಮ್ಮದು ಎಲ್ಲ ಮಹಾರಾಷ್ಟ್ರದಾಗ ಕರ್ನಾಟಕದಾಗ ಯಾನ್ ಮಹಾಪುರ ಬಂದಿತ್ತು ನೋಡ್ರಿ, ಆ ಟೈಮಿಗೆ ನಮ್ಮದು ಕಲ್ಲಿಂಗಡಿ ಲಾಗ ನಡೆದಿತ್ತು. ನಾ ಇದು ಇನ್ಸ್ಟಾಗ್ರಾಮ್ ಮೇಲೆ ಟೋಟಲಿ ಒಂದು ಹನ್ನೆರಡು ವಿಡಿಯೋ ಅದು ಎಲ್ಲ ಅಡವಿ ತಯಾರು ಮಾಡೋದು, ಡ್ರಿಪ್ ಹಾಕೋದು, ಮತ್ತು ಹ್ಯಾಂಗೆ ಹ್ಯಾಂಗೆ ಪದ್ಧತಿನ ಮಲ್ಚಿಂಗ್ ಹಾಕೋದು, ಟೋಟಲಿ ಎಲ್ಲ ರಾಬ್ ಮಾಡ್ಕೊಳ್ಳೋದು ಮತ್ತು ಖಾತ್ ಹಾಕೋದು ಎಲ್ಲ ಟೋಟಲಿ ವಿಡಿಯೋ ಹಾಕೀನಿ. ಆಮೇಲೆ ಏನು ಮಾಡೀನಪ್ಪ ಅಂದ್ರೆ ಇದ್ರದ್ದು ದಿನ ಒಂದು ವಿಡಿಯೋ ಹಾಕ್ಲಿಕತ್ತದ, ಆದರೆ ಒಳಗೊಂದೊಂದು ಮಿಸ್ ಆಗ್ಯಾವ ಮತ್ತು ಟೈಮ್ ಇರಾರ್ ಬಟಕ. ಈ ಸದ್ಯಕ್ಕೆ ನೋಡ್ರಿ ನಮ್ಮ ಇದು ಎಷ್ಟು ದಿನದ ಪ್ಲಾಟ್ ಅದಪ್ಪ ಅಂದ್ರೆ ಇಪ್ಪತ್ನಾಲ್ಕು ದಿನದ ಪ್ಲಾಟ್ ಅದ. ಈ ಸದ್ಯಕ್ಕೆ ಟೋಟಲಿ ಹಿಂಗೆಲ್ಲ ನೆಲದ ಮೇಲೆ ಬೆಳ್ಳಿ ಹರಿಲಿಕತ್ತದ ನೋಡ್ರಿ. ಆ ಸ್ಟೇಜ್ನಾಗ ಅದ ಕಾಣಿಸ್ತದ ನೋಡ್ರಿ. ಇಲ್ಲೆಲ್ಲ ಈಗ ಸೆಟ್ಟಿಂಗ್ ಈಗ ಈಗ ಚಾಲು ಆಗ್ಲತ್ತೇವ್ರಿ. ಎಲ್ಲ ಹೂವಿನ ಸೆಟ್ಟಿಂಗ್ ಅಂತೂ ಬಿಟ್ಟದ ಬರ್ಚಾಕ. ಇದು ಎಲ್ಲಾರು ಕೇಳ್ತಾರ ಹೊರೈಟಿ ಯಾವ್ದು ಅಂತೇಳಿ. ಇದು ನೋಡ್ರಿ ನಮ್ದು ಮೆಲೋಡಿ ಅಂತೇಳಿ ಹೊರೈಟಿ ಅದ. ಮತ್ತು ಇವು ಒಂದು ಎಕರೆಗೆ ಅಗಿ ಅಟ್ ಕೂತಾವಪ್ಪ ಅಂದ್ರೆ ಇದು ಟೋಟಲಿ ಆರು ಸಾವಿರದ ಐದುನೂರು ಅಗಿ ಕೂತಾವ ನೋಡ್ರಿ. ಇದು ಪ್ಲಾಟ ಇದು ಪೈಲೆ ಏನಿತ್ತಂದ್ರೆ ಇದು ನೋಡ್ರಿ, ಇದು ಸ್ವೀಟ್ ಕಾರ್ನ್ ಇತ್ತು. ಸ್ವೀಟ್ ಕಾರ್ನ್ದಂತೂ ನಮ್ದು ಎಲ್ಲ ಚಲೋ ಆಗ್ಯದ ರೀ. ಆ ಟೈಮಿಗೆ ಈ ವರ್ಷ ಅಂತೂ ಭರ್ಪೂರ್ ಮಳೆ ಅದ ರೀ. ಮಳೆ ಎಲ್ಲ ಬಾವಿಗಳು ತುಂಬಿಕಿಸಿಂದ್ರೆ ನೀರು ಹರಿಲಿಕತ್ತಾವ. ಆದ್ರೆ ನಾವು ಲಾಗಣ್ ಮಾಡಕ್ಕಳಾಗ ಏನಿತ್ತಪ್ಪ ಅಂದ್ರೆ ಯಾವ ಸ್ಟೇಜ್ನಾಗಿತ್ತು, ಈ ಕಡೆ ಭರ್ಚಕ್ ಮಳೆ ಬಂದು ಕಿಸಿಂದ್ರೆ ಇವೆಲ್ಲ ಬೋದ್ಗಳು ತುಂಬಿಕಿಸಿಂದ ನೀರು ಹಾರ್ತೀವಿ ರೀ. ಆಳಿಗೆ ನಮ್ಮದು ಲಾಗಣ್ ಮಾಡಿದೇವೆ ರೀ. ಹಾಗೆ ಯಾಕಪ್ಪ ಅಂದ್ರೆ ನಮ್ಗೆ ಅಗಿ ಬಂದು ಕೂತು ಅಗಿ ನಮ್ಮಂತೂ ಇಡ್ಲಿಕ್ಕೆ ಬರ್ತಿತ್ತಿಲ್ಲ. ಅದ್ರ ಸಲ್ಯಾಕ ಹಾಗೆ ಹ್ಯಾಂಗೆ ಇದ್ದ ನಶೀಬ್ ಕೈ ಹಚ್ಚಿ ಕಿಸಿಂದ್ರೆ ಲಾಗಣ್ ಮಾಡಿದೇವೆ ರೀ. ಸದ್ಯಕ್ಕಂತೂ ಎಲ್ಲ ಮಳೆ ಹೋಗ್ಯದ. ಮಳೆ ಹೋದ ಬಳಿಕ ಹಿಂಗೆ ಕಾಣಿಸ್ಲಿಕತ್ತದ ನೋಡ್ರಿ. ಈ ಸದ್ಯಕ್ಕೆ ಪ್ಲಾಟ ನೋಡ್ರಿ. ಈಗ ಸೆಟ್ಟಿಂಗ್ ಎಲ್ಲ ಹಿಂಗೆ ಬಿಡ್ಲಿಕತ್ತವು. ಸೆಟ್ಟಿಂಗ ಹೂವು ಅಂತೂ ರಗಡ ಅದ ರೀ. ಆದ್ರೆ ಒಂದು ಥೋಡೆ ಮಳೆ ಲತ್ತಿತ್ತಿನ ಸಲ್ಯಾಕ ಬೆಳೆ ಅಂತೂ ಹರಿಲಿ ಎಟ್ ಬೇಕಟ್ಟು ಅಂದ್ರೆ ಅಂದ್ರೆ ಭೀ ಒಂದು ಸ್ಟೇಜ್ನಾಗ ಅದ, ಚಲೋನೇ ಅದ. ಯೂಟ್ಯೂಬ್ ಮೇಲೆ ವೀಡಿಯೋ ಹಾಕಬೇಕಾಗಿತ್ತು ಕಂಟಿನ್ಯೂ, ಅದು ನನ್ನ ಕೈಲೆಲ್ಲ ಮಿಸ್ ಆಗ್ಯದ ರೀ. ಯಾಕಪ್ಪ ಅಂದ್ರೆ ನಮ್ಗೆ ದಂಧಿದಾಗ ಟೈಮ್ ಸಿಗಲ್ಲ, ಅದ್ರ ಸಲ್ಯಾಕ ಹಾಕೋದಂತೂ ಆಗಿಲ್ಲ. ಈಗ ವಿಡಿಯೋ ಹಾಗೆ ಒಂದೊಂದು ಹಾಕ್ತೇನೆ ರೀ ತಿಂಗಳದಾಗ ಒಂದು ಸಲಕ. ರೆಗ್ಯುಲರ್ ನಮ್ಗೆ ಫಾಲೋ ಮಾಡಿರಿ ಮತ್ತು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಇಡ್ರಿ. ನೋಡಿರಿ ಈ ಸ್ಟೇಜ್ನಾಗ ಅದ ಹಿಂಗೆ ಬೆಳ್ಳಿ ಹಿಂಗೆ ಕಾಣಿಸ್ಲಿಕತ್ತದ. ಟೋಟಲಿ ಇದು ಎಟ್ಟದಪ್ಪ ಅಂದ್ರೆ ಲಾಂಬಿ ಇದ್ರದ್ದು ಆ ದಂಡಿ ಹಿಡ್ದು ಈ ದಂಡಿ ತನಕ ಒಂದು ಏಳ್ನೂರು ಫೂಟ್ ಅದ ರೀ ಉದ್ದಿಗೆ. ಮತ್ತು ಅಡಲ್ಗೆ ಎಷ್ಟು ಸಾಲು ಕೂತಾವಪ್ಪ ಅಂದ್ರೆ ಇದ್ರ ನೋಡ್ರಿ, ನಾವು ಆರು ಫೂಟಿ ಸಾಲ ಬಿಟ್ಟು ಕಿಸಿಂದ್ರೆ ಇದು ಹದಿನೈದು ಸಾಲು ಕೂತಾವ ನೋಡ್ರಿ.
ಆ ದಂಡಿ ಹಿಡ್ದು ಈ ದಂಡಿ ತನಕ ಹದಿನೈದು ಸಾಲು ಕೂತಾವ್ರಿ ಟೋಟಲಿ. ಮತ್ತು ಇದು ನೋಡ್ರಿ, ಹಿಂಗೆಲ್ಲ ಹಿಂಗೆ ಹರಿದ ಬೆಳ್ಳಿ. ಇಪ್ಪತ್ನಾಲ್ಕು ದಿನದ ಸ್ಟೇಜ್ನಾಗ ಹಿಂಗೆ ಕಾಣಿಸ್ಲಿಕತ್ತದ. ಇದ್ರದ್ದು ಏನು ಉತ್ಪನ್ನ ಆಗ್ತದೆ ಏನು ಆಗಲ್ಲ, ಕಮೆಂಟ್ ಮಾಡಿರಿ. ಇವತ್ತಿನ ವಿಡಿಯೋ ಇಲ್ಲಿಗೆ ಎಂಡ್ ಮಾಡಮಿ. ಮತ್ತು ಸಿಗನ್ ನಾಳೆಗೆ ಅಂತ. ಎಲ್ಲರೂ ನಮ್ಮ ಪೇಜ್ ಫಾಲೋ ಮಾಡಿರಿ ಮತ್ತು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಮಾಡಿರಿ. ನಿಮ್ಗೆ ಏನಾರ ಅಡಚಣೆ ಇದ್ರೆ ನಮಗೆ ಮಾರ್ಗದರ್ಶನ ಮಾಡಿರಿ. ಆದ್ರೆ ನಮ್ಗೆ ನಿಮ್ಗೆ ಅಡಚಣೆ ಇದ್ರೆ ನಮ್ಗೆ ಕೇಳಿರಿ, ಕಮೆಂಟ್ ಮಾಡಿ. ಎಲ್ಲರಿಗೂ ಧನ್ಯವಾದ.